ಕರ್ನಾಟಕದಿಂದ ದಲಿತ ನಾಯಕರೊಬ್ಬರು ಮುಂದಿನ ಮುಖ್ಯಮಂತ್ರಿ ಆಗೋದು ಈಗ ಕನ್ಫರ್ಮ್ ಆಗಿದೆ. ಇದು ಅಧಿಕೃತವಾಗಿ ಕನ್ಫರ್ಮೇಶನ್ ಸಿಕ್ಕಿರುವಂಥದ್ದು. ಹೇಗೆ, ಯಾರಿಂದ ಕನ್ಫರ್ಮ್ ಆಗಿದೆ, ಯಾವ ರೀತಿ ತೀರ್ಮಾನ ಆಗಿದೆ, ದಲಿತರೇ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ನಿರ್ಧಾರ ಮಾಡಿದವರು ಯಾರು ನೋಡಿ. ಬಹಳ ಮುಖ್ಯವಾಗಿ ಸತೀಶ್ ಜಾರಕಿಹೊಳಿ, ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ HC Mahadevappa ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗಲ್ಲೇ ಡಿಸ್ಕಷನಿಗೆ ಬಂತು, ಯಾರು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂದರೆ ದಲಿತರೊಬ್ಬರು ಆಗಬೇಕು ಅಂತ ಹೇಳಿ. ಸೊ ಅದನ್ನ ಕನ್ವೆ ಮಾಡಬೇಕಿತ್ತಲ್ಲ ಹೈಕಮಾಂಡ್ಗೆ. ಅದೇ ಕಾರಣಕ್ಕಾಗಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸತೀಶ್ ಜಾರಕಿಹೊಳಿ ಹೋಗಿ ಭೇಟಿ ಆದ್ರು. ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆ ಏನೆಲ್ಲ ಮಾತುಕತೆ ನಡೀತು, ಸತೀಶ್ ಜಾರಕಿಹೊಳಿ ಅವರು ಏನಂದ್ರು, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಹೇಳಿದ್ರು, ಅಂತಿಮವಾಗಿ ಯಾವ ತೀರ್ಮಾನ ಆಯಿತು, ದಲಿತರೇ ಮುಖ್ಯಮಂತ್ರಿ ಆಗೋದು ಅಂದ್ರೆ ಯಾರಾಗೋದು? ಅಷ್ಟು ಸುಲಭವಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಟ್ಬಿಡ್ತಾರಾ? ಏನಾಗುತ್ತೆ, ಏನು ತೀರ್ಮಾನ ಆಗಿದೆ? ಎಸ್, ಈ ಎಲ್ಲ ಮಾಹಿತಿಯನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇದೆ. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿತಾರೋ ಇಲ್ವೋ ಒಂದು ಕಡೆ ಚರ್ಚೆ ನಡೀತಾ ಇದೆ. ಆದ್ರೆ ನಿಮಗೆ ಗೊತ್ತಿರಲಿ, ತೆರೆಮರೆಯಲ್ಲಿ ಈಗಾಗಲೇ ಕಾಂಗ್ರೆಸ್ನ ಒಳಮನೆಯಲ್ಲಿ ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯುವಂತ ಅನಿವಾರ್ಯ ಪರಿಸ್ಥಿತಿ ಬಂದ್ರೆ ಯಾರಾಗಬೇಕು ಮುಂದಿನ ಮುಖ್ಯಮಂತ್ರಿ, ಈ ಚರ್ಚೆ ಶುರು ಆಗಿದೆ. ಬರೀ ಚರ್ಚೆ ಶುರು ಆಗೋದಲ್ಲ, ಚರ್ಚೆ ವೇಗ ಪಡೆದಿದೆ, ಅಧಿಕೃತ ಮಾತುಕತೆಗಳು ಆರಂಭ ಆಗಿವೆ. ಅದರ ಭಾಗವಾಗಿಯೇ ಮೊನ್ನೆ ನಾ ಹೇಳಿದ್ನಲ್ಲ, ಡಾಕ್ಟರ್ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, HC Mahadevappa meeting ಮಾಡಿದ್ರು. ಸೊ ಆಗ ಬಂದ ವಿಚಾರ ಏನು ನೋಡಿ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿ ಕಂಟಿನ್ಯೂ ಮಾಡಬೇಕು ಅಂತ ನಾವು ಹೇಳೋಣ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈಗ IT raid ಆಯಿತು, ಅರೆಸ್ಟ್ ಆಯಿತು, ಮತ್ತೊಂದಾಯ್ತು, ರಾಜೀನಾಮೆ ಕೊಡಲೇಬೇಕಾದಂಥ ಪರಿಸ್ಥಿತಿ ಬಂತು ಅಂದ್ರೆ ಆಗ ಏನು ದಾರಿ? ನಮ್ಮೆಲ್ಲರದ್ದು ಒಂದು ಒಮ್ಮತ ಇರಬೇಕು. ಏನು, ಯಾರಾಗಬೇಕು ಮುಂದಿನ ಮುಖ್ಯಮಂತ್ರಿ ಅನ್ನುವಂಥ ಪ್ರಶ್ನೆ ಬಂದ್ರೆ ದಲಿತ ನಾಯಕರೊಬ್ಬರೇ ಮುಂದಿನ ಮುಖ್ಯಮಂತ್ರಿ ಆಗಬೇಕು. ಈ ಮೆಸೇಜ್ನ ಕ್ಲಿಯರ್ ಆಗಿ ಕನ್ವೆ ಮಾಡೋಣ ಅನ್ನೋ ತೀರ್ಮಾನಕ್ಕೆ ಬಂದಿತ್ತು. ಸೊ ಅದರ ಭಾಗವಾಗಿಯೇ ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆ ಮಾತನಾಡಿದ್ರು. ಅಲ್ಲಿ ನೇರವಾಗಿ ಹೇಳಿದ್ರು ಸತೀಶ್ ಜಾರಕಿಹೊಳಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ನೋಡಿ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ, ಇನ್ನೂ ಒಂದು ವರ್ಷ ಅವರು ಅವಕಾಶವನ್ನ ಕೇಳ್ತಾ ಇದ್ದಾರೆ, ಒಂದು ವರ್ಷ ಸಿದ್ದರಾಮಯ್ಯನವ್ರನ್ನ ಮುಂದುವರಿಸೋದೇ ಉಚಿತ. ಸೊ ಒಂದು ವರ್ಷದ ನಂತರ ಅವರಾಗಿಯೇ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ವಿಶ್ವಾಸದಲ್ಲಿ ಇಟ್ಟುಕೊಂಡು ಮುಖ್ಯಮಂತ್ರಿ ಪಟ್ಟವನ್ನ, ಅಧಿಕಾರವನ್ನ ಹಸ್ತಾಂತರ ಮಾಡೋದು ಬಹಳ ಒಳ್ಳೆಯ ನಡೆ ಆಗುತ್ತೆ. ಕಾಂಗ್ರೆಸ್ನ ಹಿತದೃಷ್ಟಿಯಿಂದ ಇದು ಅತ್ಯುತ್ತಮ ನಡೆ. ಸಿದ್ದರಾಮಯ್ಯನವ್ರನ್ನ ಮುನಿಸಿಕೊಳ್ಳುವಂತೆ ಮಾಡೋದು ಅಥವಾ ಅವ್ರನ್ನ ಅವಮಾನಿಸೋದು, ಅವರಿಗೆ ಒಲ್ಲದ ಮನಸ್ಸಿನಿಂದ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋ ಹಾಗೆ ಮಾಡೋದು ಅದು ಬೇಡ.
ಇಲ್ಲ ತೀರಾ ಅನಿವಾರ್ಯ ಪರಿಸ್ಥಿತಿ ಬಂದರೆ ಸ್ವತಃ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ, ಸೊ ಅದಕ್ಕವರು ಬದ್ಧರಿದ್ದಾರೆ ಅನ್ನೋದನ್ನೆಲ್ಲ ಕನ್ವೆ ಮಾಡಿದ್ರು. ಸೊ ಆಗ ಖರ್ಗೆ ಅವ್ರು ಕೇಳಿದ್ರು, ಆಯಿತು ಒಂದು ವೇಳೆ ಅನಿವಾರ್ಯ ಪರಿಸ್ಥಿತಿಯೇ ಬಂತು, ಯಾಕಂದ್ರೆ ಈಗ ED enter ಆಗಿದೆ, ED ಯಾವ ರೀತಿ ಈ ಹಿಂದೆ ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣದಲ್ಲಿ ಹಾಗೆ ಸೊರೇನ್ ಪ್ರಕರಣದಲ್ಲಿ ಯಾವ ರೀತಿ ನಡ್ಕೊಂಡಿದೆ ಅನ್ನೋದು ಕಣ್ಮುಂದೆ ಇದೆ. ಅಂತಹ ಸ್ಥಿತಿ ಎದುರಾದರೆ ಆಗ ಏನು? ಸಹಜವಾದ ಪ್ರಶ್ನೆ. ಅದಕ್ಕೆ ಉತ್ತರ ರೆಡಿ ಇತ್ತಲ್ಲ ಸತೀಶ್ ಜಾರಕಿಹೊಳಿ ಅವರ ಹತ್ರ. ಅವ್ರು ಹೇಳಿದ್ರು, ದಲಿತ ನಾಯಕರೊಬ್ಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಮಾತು ಹೇಳಿದ್ರು. ಅದನ್ನ ಕೇಳ್ತಿದ್ದ ಹಾಗೆ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಬಹಳ ಖುಷಿ ಆಯ್ತು. ಸಹಜ, ತಪ್ಪೇನಿದೆ ಅದರಲ್ಲಿ? ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ದಲಿತ ನಾಯಕರೊಬ್ಬರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಮಾತನ್ನು ಕೇಳಿದ್ರೆ ಸಂತೋಷ ಆಗೋದು ಅತ್ಯಂತ ಸಹಜ. ಹಾಗೆ ಸಂತೋಷ ಪಟ್ಟರು ಮಲ್ಲಿಕಾರ್ಜುನ್ ಖರ್ಗೆ ಖುಷ್ ಹುವಾ. ಅಲ್ಲಿ ಯಾರಾಗಬೇಕು ಅನ್ನೋ ಪ್ರಶ್ನೆ ಬರಲೇ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದು ನೋ ಅನ್ನೋಂಥ ಪ್ರಶ್ನೆ ಬರೋದಿಲ್ಲ ಅಲ್ಲಿ. ಸರಿ ಇದೆ, ನಮ್ಮ ಅಭಿಪ್ರಾಯ ಅದೇ ಇದೆ, ಹೈಕಮಾಂಡ್ನ ಅಭಿಪ್ರಾಯ ಕೂಡ ಅದೇ ಇದೆ. ಏನಾಗಬೇಕು, ಯಾರಾಗಬೇಕು, ಯಾವಾಗಬೇಕು ಮುಂದೆ ಆ ವಿಚಾರ ಬಂದಾಗ ಚರ್ಚೆ ಮಾಡೋಣ. ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ನಾನು ಸ್ವೀಕಾರ ಮಾಡಿದ್ದೇನೆ, ರಾಹುಲ್ ಗಾಂಧಿ ಅವ್ರ ಗಮನಕ್ಕೆ, ಸೋನಿಯಾಜಿ ಅವ್ರ ಗಮನಕ್ಕೆ ತರ್ತೀನಿ ಅನ್ನೋ ಮಾತನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಅಲ್ಲಿಗೆ AICC ಅಧ್ಯಕ್ಷರು ಸೇರಿದಂತೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೇರಿದಂತೆ, ಗೃಹ ಸಚಿವ ಪರಮೇಶ್ವರ್, ಹಾಗೆ ಸಚಿವರಾಗಿರುವಂಥ HC Mahadevappa, Satish Jarkiholi ಎಲ್ಲರೂ ಕೂಡ ಈಗ ಒನ್ ಲೈನ್ ಅಜೆಂಡಾ ಏನು, ದಲಿತ ನಾಯಕರೊಬ್ಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋ. ಅಲ್ಲಿಗೆ ಇವರೆಲ್ಲರೂ ಕೂಡ ಒಂದು ಕಡೆ ಇರುವಾಗ DK Shivakumar ಮಾತ್ರ ಇನ್ನೊಂದು ಧ್ರುವದಲ್ಲಿ ನಿಂತು ನಾನ್ CM ಆಗಬೇಕು ಅಂದರೆ ಸಾಧ್ಯವಾ? ಬಹುಶಃ ಈ ದಲಿತ ಅಸ್ತ್ರ ಇದೆಯಲ್ಲ DK Shivakumar ಅವ್ರ ಪಾಲಿಗೆ ನಿಜಕ್ಕೂ ಅರಗಿಸಿಕೊಳ್ಳಲಾಗದಂತಹ, ಜೀರ್ಣಿಸಿಕೊಳ್ಳಲಾಗದಂತಹ ಪದಾರ್ಥವಾಗಿ ಈಗ ಪರಿಣಮಿಸ್ತಾ ಇದೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ DK Shivakumar ಅವರ ಮುಖ್ಯಮಂತ್ರಿ ಪಟ್ಟದ ಕನಸು ಮತ್ತಷ್ಟು ಮುಂದೆ ಹೋಗುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ. ಮೊನ್ನೆ ಒಂದು ಇಂಟರ್ವ್ಯೂ ಅಲ್ಲಿ ಅವ್ರು ಹೇಳ್ತಾ ಇದ್ರು, ಆ ಸಂಪಾದಕರು ಕೇಳ್ತಾರೆ, ಏನು ನಿಮ್ಮ ಕನಸು ಹತ್ರ ಬಂತು ಅಂತ ಅನ್ನಿಸ್ತಾ ಇದೆಯಾ ಅನ್ನುವ ಅರ್ಥದಲ್ಲಿ ಪ್ರಶ್ನೆ ಕೇಳಿದಾಗ ಇವ್ರು ಹೇಳ್ತಾರೆ, it can be delayed but it can't be denied ಅಂತ ಹೇಳ್ತಾರೆ. ಅಂದ್ರೆ ಅವ್ರಿಗೆ ಗೊತ್ತು, ಸ್ವಲ್ಪ ವಿಳಂಬ ಆಗುತ್ತೆ ಅನ್ನೋದು ಗೊತ್ತು DK Shivakumar ಅವರಿಗೆ. ಅವರಿಗೂ ಈಗ ನಾನು ಏಕಾಏಕಿ ರಾತ್ರೋರಾತ್ರಿ CM ಆಗಲ್ಲ ಅನ್ನೋದು ಗೊತ್ತಿದೆ. ಅದರಲ್ಲೂ ಕೂಡ ಈ ರೀತಿ ಎಲ್ಲರೂ ಒಗ್ಗೂಡಿ ನಿಂತಿರುವಾಗ DK Shivakumar ಅವರಿಗೆ ಕಷ್ಟವೇ. ಅದೇ ಕಾರಣಕ್ಕಾಗಿ ಹೇಳಿದೆ ನಾನು, ಅಂದ್ರೆ DK Shivakumar ಅವರು ಕೂಡ ಶತಾಯಗತಾಯ ಈಗಲೇ CM ಆಗಬೇಕು ಅಂತಲೇ ಹೊಡೆದಾಟಕ್ಕೆ ಬೀಳೋ ಪರಿಸ್ಥಿತಿ ಇಲ್ಲ. ಅವ್ರದ್ದು ಕೇಸು ಮತ್ತೊಂದು ಎಲ್ಲ ಇದೆಯಲ್ಲ, ಅದು ಎಲ್ಲ ಕ್ಲಿಯರ್ ಆಗ್ಬೇಕಲ್ಲ, ಅದು ಅವ್ರಿಗೆ ಅರ್ಥ ಆಗಿದೆ. ಅದೇ ಕಾರಣಕ್ಕಾಗಿ ಬಹುತೇಕ ದಲಿತ ನಾಯಕರೊಬ್ಬರೇ ಈ ರಾಜ್ಯದ ಮುಖ್ಯಮಂತ್ರಿ ಆಗೋದು ಈಗ ನಿಚ್ಚಳವಾಗಿದೆ.
ಅದರಲ್ಲೂ ಸತೀಶ್ ಜಾರಕಿಹೊಳಿ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಅವರ ಮೀಟಿಂಗ್ನ ನಂತರ ಅವರ ನಡುವೆಯೂ ಒಮ್ಮತ ಮೂಡಿದೆ ಅಂದ್ರೆ ಅದು ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ನ ನಡುವೆ ಒಮ್ಮತ ಮೂಡಿದ ಹಾಗೆ. ಒಮ್ಮತ ಯಾವುದಕ್ಕೆ? ದಲಿತ ನಾಯಕರೊಬ್ರು ಆಗ್ಬೇಕು ಅನ್ನೋದಕ್ಕೆ. ಆದ್ರೆ ಯಾರಾಗ್ಬೇಕು ಅಂತ ಬಂದಾಗ ಮತ್ತೆ ಸಂಘರ್ಷ ಶುರು ಆಗುತ್ತೆ. ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಬೇಕಾ, ಡಾಕ್ಟರ್ ಜಿ ಪರಮೇಶ್ವರ್ ಆಗ್ಬೇಕಾ, ಸತೀಶ್ ಜಾರಕಿಹೊಳಿ ಅವರಾಗ್ಬೇಕಾ, ಎಚ್ ಸಿ ಮಹಾದೇವಪ್ಪನವ್ರಾಗ್ಬೇಕಾ, ಯಾರಾಗ್ಬೇಕು ಅದು ಕೊನೆಗೆ ತೀರ್ಮಾನ ಆಗುತ್ತೆ. ಅದೇನು ವೋಟಿಂಗ್ವರೆಗೂ ಹೋಗುತ್ತೆ ಏನೋ ಗೊತ್ತಿಲ್ಲ. ಆದರೆ ದಲಿತ ನಾಯಕರೊಬ್ಬರು ಸಿಎಂ ಆಗಬೇಕು ಅನ್ನೋ ವಿಚಾರವಾಗಿ ಈಗ ಒಮ್ಮತ ಮೂಡಿದೆ. ಹೀಗೆ ಆಗಬಹುದಾ ಅಥವಾ ಡಿ ಕೆ ಶಿವಕುಮಾರ್ ಬೇರೆ ಕಾರ್ಡ್ ಪ್ಲೇ ಮಾಡಬಹುದಾ? ಹಾಗೊಂದು ವೇಳೆ ಡಿ ಕೆ ಶಿವಕುಮಾರ್ ಅವ್ರನ್ನ ನೆಗ್ಲೆಕ್ಟ್ ಮಾಡಿ ಈ ರೀತಿ ಒಂದು ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಂಡು ಮುಂದುವರೆದ್ರೆ ಆಗ ಸರ್ಕಾರಕ್ಕೂ ಕೂಡ ಕುತ್ತು ಬರಬಹುದಾ? ಏನಾಗಬಹುದು? ಒಂದು ವೇಳೆ ದಲಿತರೇ ಮುಖ್ಯಮಂತ್ರಿ ಆಗೋದು ಅಂತ ತೀರ್ಮಾನ ಆದ ಹಾಗೆ ಇಂಪ್ಲಿಮೆಂಟ್ ಆಗೋದಾದ್ರೆ ಯಾರಾಗಬಹುದು? ಮುಂದಿನ ಮುಖ್ಯಮಂತ್ರಿ ಯಾರು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.